भाई साहब, आप तो ताजमहल भी ले लो यार, लाल किला भी ले लो, कौन मना कर रहा है?
नहीं, वो मैं बात
या प्यार से क्वेश्चन समझ में नहीं आते आप लोगों को?
सिर्फ।
किसी की भी प्रॉपर्टी को आप waqf property डिक्लेयर कर सकते हो? Tell me.
Narendra Modi ಸರ್ಕಾರ ಒಂದು ಮಹತ್ವದ ನಿರ್ಧಾರವನ್ನು ತಗೋತಾ ಇದೆ. ಅದು ವಕ್ಫ್ ಬೋರ್ಡ್ನ ಹಕ್ಕುಗಳೇನಿದೆ, ಅದರ ಕಾಯ್ದೆ ಏನಿದೆ, ಅದರಲ್ಲಿ ನಲವತ್ತು ತಿದ್ದುಪಡಿಯನ್ನು ಮಾಡ್ತಾ ಇದೆ. ನಲವತ್ತು ತಿದ್ದುಪಡಿ ಮಾಡುವಂಥ ಅವಶ್ಯಕತೆ ಏನಿತ್ತು? ಇದು ಮುಸ್ಲಿಮರ ಮೇಲೆ ದಾಳಿ, ಮುಸ್ಲಿಮರ ಕಾನೂನುಗಳನ್ನು ಕಸಿದುಕೊಳ್ತಾ ಇದ್ದಾರೆ, ಅಂದರೆ ಮುಸ್ಲಿಮರ ಹಕ್ಕುಗಳನ್ನು ಕಸಿದುಕೊಳ್ಳಲಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ನಿಮಗೊಂದು ಸರಳವಾದಂತಹ ಒಂದು ವಿಚಾರದ ಮೂಲಕ ಇದನ್ನು ಅರ್ಥ ಮಾಡಿಸೋ ಪ್ರಯತ್ನ ಮಾಡ್ತೀನಿ. ನಿಮ್ಮ ಮನೆ, ನಿಮ್ಮ ಆಸ್ತಿ ನಿಮ್ಮ ಹೆಸರಲ್ಲಿದೆ, ನೀವಲ್ಲಿದ್ದೀರಾ. ಅದಕ್ಕೆ ವಕ್ಫ್ ಬಂದು ನಾಳೆ ಅದು ನನ್ನ ಜಮೀನು ಅಂತ ಒಂದು ತಕರಾರನ್ನು ಹಾಕುತ್ತೆ. ಆಗ ನೀವೇನು ಮಾಡ್ತೀರಾ? ನೀವಿದನ್ನು ಕೋರ್ಟಲ್ಲಿ ಹೋಗಿ ಪ್ರಶ್ನೆ ಮಾಡ್ತೀರಾ, ಇದು ನನ್ನ ಜಮೀನು, ಇದಕ್ಕೆ ಬೇರೆ ಯಾರೋ ಬಂದು ತಕರಾರು ಮಾಡ್ತಾ ಇದ್ದಾರೆ, ಇದು ನಂದು ಅಂತ ಹೇಳಿ ಅಂತ. ಈ ಸಂದರ್ಭದಲ್ಲಿ ಅದು ನಿಮ್ಮ ಜಮೀನು ಅಂತ ನೀವು ಪ್ರೂವ್ ಮಾಡ್ಕೋಬೇಕು, ಅದು ವಕ್ಫ್ ಜಮೀನು ಅಲ್ಲ ಅಂತ ನೀವು ಪ್ರೂವ್ ಮಾಡಬೇಕು. ಆದರೆ ತನ್ನದು ಜಮೀನಂತ ಕ್ಲೈಮ್ ಮಾಡಿದಂಥ ವಕ್ಫ್ ಅದಕ್ಕೆ ಯಾವುದೇ ರೀತಿಯಲ್ಲಿ ಅದು ಸಾಕ್ಷಿ ಕೊಡಬೇಕಾಗಿಲ್ಲ, ಪ್ರೂವ್ ಮಾಡಬೇಕಾಗಿಲ್ಲ. ವಕ್ಫ್ ಈ ದೇಶದಲ್ಲಿ ಅದು ಯಾವ ಜಮೀನು ತನ್ನದು ಅಂತ ಹೇಳುತ್ತೋ ಆ ಜಮೀನನ್ನು ತನ್ನದಾಗಿ ಮಾಡಿಕೊಳ್ಳುವಂತಹ ಒಂದು ಯಾರೂ ಕೂಡ ನಿರೀಕ್ಷೆ ಮಾಡದ ರೀತಿಯ ಒಂದು ಕಾನೂನು ಈ ದೇಶದಲ್ಲಿ ಇದೆ. ಆದರೆ ಈಗ ಅದು ಬದಲಾಗಬೇಕು ಅನ್ನುವ ಕೂಗೆದ್ದು ಅದನ್ನು ನರೇಂದ್ರ ಮೋದಿ ಸರ್ಕಾರ ಬದಲಾಯಿಸ್ತಾ ಇದೆ. ನಿಮಗೆ ಈ ಒಂದು ಅಂಕಿಅಂಶಗಳು ಶಾಕ್ ಕೊಡಬಹುದು. ವಕ್ಫ್ ಆಸ್ತಿ ಇದೆಯಲ್ಲ, ಇದು ಎಷ್ಟು ಹೆಚ್ಚಾಗ್ತಾ ಬಂತು ನೋಡಿ. ಯಾಕೆ ಇದರ ಮೇಲೆ ಕಾನೂನು ತಿದ್ದುಪಡಿಯನ್ನು ತರಬೇಕಾಗ್ತಿದೆ ಅಂದರೆ, ಎರಡು ಸಾವಿರದ ಆರರಲ್ಲಿ ಒಂದು ಪಾಯಿಂಟ್ ಎರಡು ಲಕ್ಷ ಎಕರೆ ವಕ್ಫ್ ಆಸ್ತಿ ಇತ್ತು. ಅದೇ ಎರಡು ಸಾವಿರದ ಒಂಬತ್ತರ ವೇಳೆಗೆ ನಾಲ್ಕು ಲಕ್ಷ ಎಕರೆ ಎಷ್ಟಾಯಿತು ವಕ್ಫ್ ಆಸ್ತಿ, ಅಂದರೆ ಅದರ ಎರಡು ಮೂರು ಪಟ್ಟು ಜಾಸ್ತಿ ಆಯಿತು. ಎರಡು ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ಅದು ಎಂಟು ಲಕ್ಷ ಎಕರೆ ಆಗಿದೆ. ಅಂದರೆ ದೇಶದಲ್ಲಿ ವಕ್ಫ್ ಆಸ್ತಿ ಎಷ್ಟರ ಮಟ್ಟಿಗಿದೆ ಅಂತ ಹೇಳಿದರೆ, ಈ ದೇಶದಲ್ಲಿ ಅತ್ಯಂತ ಹೆಚ್ಚು ಆಸ್ತಿಯನ್ನು ಹೊಂದಿರುವಂಥ ಮೂರು ಸಂಸ್ಥೆಗಳಲ್ಲಿ ವಕ್ಫ್ ಕೂಡ ಒಂದು. ಯಾಕೆ ಬೇಕು ಇವರಿಗೆ ಆಸ್ತಿ, ಎಲ್ಲಿಂದ ಸಿಕ್ತು ಅಂತ ನೋಡೋದಾದ್ರೆ, ವಕ್ಫ್ ಆಸ್ತಿ ಯಾರು ಹೆಚ್ಚು ಇದೆ ಅಂದರೆ, ದೇಶದಲ್ಲಿ ಯಾರ ಹತ್ರ ಹೆಚ್ಚಿನ ಆಸ್ತಿ ಇದೆ ಅಂದರೆ, ಈ ದೇಶದ ರಕ್ಷಣಾ ಸಚಿವಾಲಯ ಡಿಫೆನ್ಸ್ ಹತ್ರ ಅತ್ಯಂತ ಹೆಚ್ಚು ಆಸ್ತಿ ಇದೆ, ಅಂದರೆ ಭೂಮಿ ಇದೆ. ಇದು ಮಿಲಿಟರಿ ಹತ್ರ ಇರುವಂಥದ್ದು ಹದಿನೆಂಟು ಲಕ್ಷ ಎಕರೆ ಭೂಮಿ ಇದೆ ಮಿಲಿಟರಿ ಹತ್ರ.
ಇನ್ನು ಅದನ್ನು ಬಿಟ್ಟರೆ ಎರಡನೇ ಸ್ಥಾನದಲ್ಲಿರುವಂಥದ್ದು ರೈಲ್ವೆ. ರೈಲ್ವೆ ನಮಗೆಲ್ಲ ಗೊತ್ತಿದೆ, ರೈಲ್ವೆ ಲೇನ್ಗಳನ್ನು ಮಾಡೋದಕ್ಕೆ ರೈಲ್ವೆ ಲೇನ್ ಎಲ್ಲೆಲ್ಲಿದೆ ಅಲ್ಲಿ ಅವರು ಆ ಆಸ್ತಿನ ಜನರ ಇದಾಗಿದ್ರೆ, ಆಸ್ತಿ ಆಗಿದ್ರೆ ಅದಕ್ಕೆ ಹಣ ಕೊಟ್ಟು, ಇಲ್ಲಾಂದರೆ ಸರ್ಕಾರದ ಜಾಗ ಆಗಿದ್ರೆ ಅದನ್ನು ತಗೊಂಡು ಅಲ್ಲಿ ರೈಲ್ವೆ ಲೈನ್ ಮಾಡ್ತಾರೆ, ರೈಲ್ವೆ ನಿಲ್ದಾಣಗಳನ್ನು ಮಾಡ್ತಾರೆ. ಸೊ ರೈಲ್ವೆ ಹತ್ರ ಹನ್ನೆರಡು ಲಕ್ಷ ಒಂಬತ್ತು ಸಾವಿರ ಎಕರೆ ಜಮೀನಿದೆ. ಅದರ ನಂತರ ಇರೋದೇ ವಕ್ಫ್ ಎಂಟು ಲಕ್ಷ ಎಕರೆ ಜಮೀನಿದೆ. ಈ ಜಮೀನೇ ಈಗ ಅಚ್ಚರಿ ಮೂಡಿಸ್ತಾ ಇರೋದು. ವರ್ಷದಿಂದ ವರ್ಷಕ್ಕೆ ಈ ಜಮೀನು ಹೆಚ್ಚಾಗ್ತಾ ಇದೆ. ಇದಕ್ಕೆ ಕಾರಣ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಪಿ ವಿ ನರಸಿಂಹರಾವ್ ಅವರ ಕಾಂಗ್ರೆಸ್ ಸರ್ಕಾರ ಇದ್ದಾಗ ತಂದಂಥ ನಲವತ್ತರ ಅಡಿಯಲ್ಲಿ ಕಾನೂನು ಏನು ವಿಧಿ ನಲವತ್ತರ ಅಡಿಯಲ್ಲಿ ಕೊಟ್ಟಂಥ ಒಂದು ಅವಕಾಶ ಏನು ಅಂದರೆ, ವಕ್ಫ್ ಯಾವುದನ್ನು ಬೇಕಾದರೂ ತನ್ನ ಜಮೀನು ಅಂತ ಪಡ್ಕೋಬಹುದು ಅಂತ. ಈ ಕಾನೂನಿನ ಬಗ್ಗೆ ಜನಸಾಮಾನ್ಯರಿಗೂ ಕೂಡ ಇದೆಂಗೆ ಹಿಂಗೆ ಕೊಡೋದಕ್ಕೆ ಸಾಧ್ಯ? ಯಾವುದೋ ಒಂದು ಜಮೀನನ್ನು ತಂದು ಅಂತ ಮಾಡ್ಕೊಳ್ಳೋದಕ್ಕೆ ಹೇಗೆ ಸಾಧ್ಯ? ಇದು ತಕರಾರು ಯಾವಾಗ ಶುರುವಾಯಿತು ಅಂತ ಹೇಳಿದರೆ, ಇದು ಬಹಳ ಹಿಂದೆಯಿಂದ ಯಾವುದೋ ಒಂದು ಜಮೀನನ್ನು ತಂದು ಅಂತ ಅವ್ರು ಹೇಳೋದಕ್ಕೆ ಹೊರಟ್ರೆ ಜನ ಒಪ್ಪೋದಕ್ಕೆ ಸಾಧ್ಯನಾ? ಅಂದರೆ ತಮಿಳ್ನಾಡಿನಲ್ಲಿ ತಿರುಚಿರಾಪಳ್ಳಿಯಲ್ಲಿ ಒಂದು ತಿರುಚೆಂಡೂರೈ ಅನ್ನುವಂಥ ಗ್ರಾಮ ಇದೆ. ಆ ಗ್ರಾಮಕ್ಕೆ ಗ್ರಾಮವನ್ನೇ ವಕ್ಫ್ ಅವರು ಇದು ನಮ್ಮದು ಅಂತ ಹೇಳಿದರು. ಅಂದರೆ ಒಂದು ಸಾವಿರ ಎಕರೆ ಗ್ರಾಮ. ಇದನ್ನು ವಕ್ಫ್ ಕಾಯ್ದೆ ಏನು ಆರ್ಟಿಕಲ್ ಫೋರ್ಟಿ ಏನಿದೆ ವಕ್ಫ್ ಕಾಯ್ದೆಯಲ್ಲಿ, ಅದರಲ್ಲಿ ಆರ್ಟಿಕಲ್ ಫೋರ್ಟಿಯ ಮೂರರ ಪ್ರಕಾರ ವಕ್ಫ್ ಬೋರ್ಡ್ಗೆ ವಿಶೇಷ ಸ್ಥಾನಮಾನವನ್ನು ನಾನು ಹೇಳಿದ್ನಲ್ಲ ಅವಾಗ ಪಿ ವಿ ನರಸಿಂಹರಾವ್ ಸರ್ಕಾರ ಕೊಟ್ಟಿದ್ದು. ಇವರು ಕೊಟ್ಟಿದ್ದು ಯಾವುದನ್ನು ಬೇಕಾದರೂ ವಕ್ಫ್ ತನ್ನ ಆಸ್ತಿ ಅಂತ ಹೇಳ್ಬೋದು ಅಂತ. ಅಚ್ಚರಿಂದ್ರೆ ಮಧ್ಯಪ್ರದೇಶದ HighCourt ನಿನ್ನೆ ಅಹ್ಲುವಾಲಿಯಾ ಅವರು, ಅಲ್ಲಿಯ ಜಡ್ಜ್ ಅಹ್ಲುವಾಲಿಯಾ ಏನಿದೆ ನ್ಯಾಯಾಧೀಶರು, ಅವರು ಅರ್ಜಿದಾರನಿಗೆ ಪ್ರಶ್ನೆ ಮಾಡ್ತಾರೆ. ಯಾವುದೋ ಒಂದು ಹಿಸ್ಟೋರಿಕ್ ಮಾನ್ಯುಮೆಂಟನ್ನು ಮಧ್ಯಪ್ರದೇಶದಲ್ಲಿ ವಕ್ಫ್ ಬೋರ್ಡ್ ಅದು ತನ್ನದು ಅಂತ ಹೇಳಿದೆ. ಅದಕ್ಕೆ ನಿನ್ನೆಯ ಜಡ್ಜ್ಮೆಂಟು ಅವ್ರು ಹೇಳ್ತಾರೆ, ಇದು ದೇಶದ ಆಸ್ತಿ, ಇದು ಈ ಒಂದು ಹಿಸ್ಟೋರಿಕ್ ಮಾನ್ಯುಮೆಂಟ್ ಏನಿದೆ ಐತಿಹಾಸಿಕ ಪ್ರದೇಶಗಳು ದೇಶದ ಆಸ್ತಿ. ಈಗ ನಾಳೆ ನೀವು ಇಡೀ ತಾಜ್ ಮಹಲ್ ನಂದು ವಕ್ಫ್ ಬೋರ್ಡ್ದು ಅಂತ ಹೇಳ್ಬೋದು, ನಾಳೆ ನೀವು ರೆಡ್ ಫೋರ್ಟ್ ನಮ್ಮದು ವಕ್ಫ್ ಬೋರ್ಡ್ದು ಅಂತ ಹೇಳ್ಬೋದು, ಅದ್ರ ಮೇಲೆ ಹಕ್ಕು ಸಾಧಿಸೋದು. ಇಡೀ ಭಾರತ ದೇಶನೇ ವಕ್ಫ್ ಆಸ್ತಿ, ಇದು ನಮಗೆ ಬರೆದು ಕೊಡಿ ಅಂತ ಹೇಳ್ಬೋದು. ಅದನ್ನು ಮಾಡೋದಕ್ಕಾಗತ್ತಾ? ನೀವು ಕೇಳಿದ್ದೆಲ್ಲ ನಿಮ್ಮ ಆಸ್ತಿ ಅಂತ ಅನ್ನೋದ್ರೆ ಅದು ಹೇಗೆ ಸಾಧ್ಯ? ಇದು ದೇಶದ ಆಸ್ತಿ ಅಂತ ಜಡ್ಜ್ ನ್ಯಾಯಾಧೀಶ ನ್ಯಾಯಾಧೀಶರಾದಂಥ ಅಹ್ಲುವಾಲಿಯಾ ಅವರು ಇಲ್ಲಿಯ ಏನು ವಾದಿ ಪ್ರತಿವಾದಿಗಳ ಮುಂದೆ ಹೇಳ್ತಾರೆ, ಈ ರೀತಿ ದಾವೆಗಳನ್ನು ಹೂಡಿಕೊಂಡು ತರಬೇಡಿ, ಇದು ದೇಶದ ಆಸ್ತಿ, ಹಾಗಾಗಿ ವಕ್ಫ್ ಯಾವುದನ್ನು ಬೇಕಾದರೂ ತನ್ನ ಆಸ್ತಿ ಅಂತ ಕ್ಲೈಮ್ ಮಾಡಬಹುದು. ಅದು ಈಗ ಚರ್ಚೆ ಆಗ್ತಾ ಇದೆ. ವಕ್ಫ್ ಬಳಿ ಎಂಟು ಪಾಯಿಂಟ್ ನಾಲ್ಕು ಲಕ್ಷ ಎಕರೆ ಇದೆ ಆಸ್ತಿ. ಅಂದರೆ ಒಂದು ಇಡೀ ರಾಜ್ಯವೇ ವಿಸ್ತಾರ ಏನಿರುತ್ತೆ, ಒಂದು ಇಡೀ ರಾಜ್ಯದ ವಿಸ್ತಾರ ಅಷ್ಟಿದೆ. ಮತ್ತು ಇದು ವರ್ಷದಿಂದ ವರ್ಷಕ್ಕೆ ಅವರು ಯಾವುದೋ ಒಂದು ಜಾಗ ಇದು ತಮ್ಮದು ಅಂತ ಕ್ಲೈಮ್ ಮಾಡ್ತಾರೆ, ತಗೊಳ್ಳೋದಕ್ಕೆ ಹೋಗ್ತಾರೆ. ಅದಕ್ಕೆ ಕಾನೂನಿನ ಅಡಿಯಲ್ಲಿ ಪ್ರಾವಿಷನ್ ಇದೆ, ಇದನ್ನು ಕೇಂದ್ರ ಸರ್ಕಾರವೇ ಕೊಟ್ಟಿರುವಂಥ ಪ್ರಾವಿಷನ್. ಹಾಗಾಗಿ ಬಿ ಜೆ ಪಿ ಯಾವಾಗಲೂ ಯಾಕೆ ಕಾಂಗ್ರೆಸ್ ಅನ್ನೋದು ಮುಸ್ಲಿಂ ಓಲೈಕೆ ಮಾಡುತ್ತೆ ಅಂತ ಹೇಳ್ತಾರೆ ಅಂದರೆ ಇಂತಹ ಕಾರಣಗಳಿಗೆ. ಯಾವ ವಕ್ಫ್ ಕಾಯ್ದೆ ಏನಿದೆ ಆ ಕಾಯ್ದೆ ಅಡಿಯಲ್ಲಿ ಯಾವ ಕೋರ್ಟ್ಗಳು ಕೂಡ ವಿಚಾರಣೆ ಮಾಡೋದು ಬೇಕಾಗಿಲ್ಲ, ಮಾಡೋದು ಬೇಡ, ಅದು ವಕ್ಫ್ ಆಸ್ತಿ ಅಂತಂದಮೇಲೆ ಅದು ಅವ್ರಿಗೆ ಬಿ ಸೇರಿದ್ದು ಅನ್ನೋ ರೀತಿಯಲ್ಲಿ ಒಂದು ಕಾನೂನನ್ನು ತಂದು ಇಲ್ಲಿಯವರೆಗೂ ಕೂಡ ತುಂಬ ಸಮಸ್ಯೆಗಳನ್ನು ಎದುರಿಸುವಾಗಿತ್ತು. ಈಗ ಅದೆಲ್ಲದಕ್ಕೂ ಕೂಡ ಒಂದು ಪರಿಹಾರ ಕೊಡಬೇಕು ಅಂತೇಳಿ ಯಾವುದೇ ಆಸ್ತಿ ಯಾರ್ದಾದ್ರೂ ಆಗಬೇಕು ಅಂತ ಹೇಳಿದರೆ ಅದಕ್ಕೆ ಆಯಾ ಜಿಲ್ಲಾಧೀಶ್ ಜಿಲ್ಲಾ ಏನು ಜಿಲ್ಲಾಧಿಕಾರಿಗಳ ಮುಖಾಂತರ ಹೋಗಿ ಆ ಜಿಲ್ಲಾಧಿಕಾರಿಗಳಿಂದ ಅಲ್ಲಿ ದಾವೆಯನ್ನು ದಾವೆಯನ್ನು ಹೂಡಿ ಅವರಿಂದ ಪರಿಶೀಲನೆ ಆಗಿ ಆಮೇಲೆ ಆ ಜಮೀನು ಯಾರ್ದು ಅಂತ ಆಗಬೇಕು, ಅದು ವಕ್ಫ್ದಾದರೆ ವಕ್ಫ್ಗೆ ಅಂತ ಸೇರಬೇಕು ಅನ್ನುವ ಒಂದು ತಿದ್ದುಪಡಿ ಸೇರಿದಂತೆ ನಲವತ್ತು ತಿದ್ದುಪಡಿಗಳನ್ನು ತರ್ತಾ ಇದ್ದಾರೆ. ಇನ್ನು ಜಮೀನನ್ನು ಕಬಳಿಸುವಂತಹ ಯಾವುದೇ ಅವಕಾಶಗಳು ಆಗಬಾರ್ದು ಅಂತೇಳಿ ಈ ರೀತಿಯಲ್ಲಿ ಅಂದರೆ ಯಾವುದನ್ನು ಬೇಕಾದರೂ ತಮ್ಮ ಆಸ್ತಿ ಅನ್ಕೊಂಡು ವಕ್ಫ್ ಹೋಗ್ಬಿಟ್ರೆ ಹೇಗೆ ಅಂತ. ಆದರೆ ಇದರ ಕುರಿತಾಗಿ ದೇಶಾದ್ಯಂತ ಹೋರಾಟ ನಡೆದಿತ್ತು. ಯಾವಾಗ ಆರ್ಟಿಕಲ್ ತ್ರೀ ಸೆವೆಂಟಿ ಅಬ್ರೋಗೇಷನ್ ಆಯಿತು, ಅದಾದ ನಂತರ ಟ್ರಿಪಲ್ ತಲಾಕ್ ಕೂಡ ಒಂದು ದೊಡ್ಡ ಮಹತ್ವದ ಕ್ರಾಂತಿಕಾರಿ ಹೆಜ್ಜೆ ಅಂತ ಆಯಿತು. ಅದಾದ ನಂತರ ವಕ್ಫ್ ಆಸ್ತಿಯನ್ನು ವಕ್ಫ್ ತನ್ನ ಏನು ವಿಸ್ತಾರವನ್ನು ಹೆಚ್ಚಿಸ್ಕೊಳ್ತಾ ಇದೆ, ಯಾವ ಆಸ್ತಿಗೆ ಬೇಕಾದರೂ ಕಬಳಿಸೋದಿಕ್ಕೆ ಹೊರಡ್ತಾ ಇದೆ. ಅದರ ಮೇಲೆ ಒಂದು ಕಾಯ್ದೆಯನ್ನು ಕಾನೂನನ್ನು ತಂದು ಅದನ್ನು ತಿದ್ದುಪಡಿ ಮಾಡಬೇಕು ಇರುವ ಕಾಯ್ದೆಯನ್ನಾದರೂ ಅನ್ನೋ ಚರ್ಚೆ ಇತ್ತು. ಈಗ ಕೇಂದ್ರ ಸರ್ಕಾರ ಮಹತ್ವದ ಹೆಜ್ಜೆಯನ್ನಿಟ್ಟಿದೆ. ಹಾಗಾಗಿ ಇದು ಬಹಳ ಪ್ರಮುಖವಾಗಿ ರಾಜ್ಯದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಇದರ ಪರವಾಗಿ ವಕಫ್ ವಕಫ್ ಆಸ್ತಿ ವಕಫ್ ಆಸ್ತಿ ಅದು ಎಲ್ಲೆಲ್ಲಿದೆ, ಅವರೆಲ್ಲರೂ ಕೂಡ ದೇಶನ ಕಬಳಿಸ್ತಾ ಇದ್ದಾರೆ, ನುಂಗ್ತಾ ಇದ್ದಾರೆ ಅಂತ ಪದೇ ಪದೇ ಆಕ್ರೋಶ ವ್ಯಕ್ತಪಡಿಸೋರು. ಈಗ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಒಂದು ಕನಸಂತೂ ಈಡೇರ್ತಾ ಇದೆ. ಒಂದು ನಾಲ್ಕೈದು ಬೇಡಿಕೆಗಳನ್ನ ಅವ್ರು ಯಾವಾಗಲೂ ಕೊಡೋರು ಪ್ರಧಾನಮಂತ್ರಿಗಳಿಗೆ, ಕೇಂದ್ರ ಸರ್ಕಾರಕ್ಕೆ ಹೋಗಿ. ಈಗ ವಕ್ಫ್ ಆಸ್ತಿ ಏನಿದೆ ಅದರ ಕುರಿತಾಗಿ ವಕ್ಫ್ ಕಾಯ್ದೆ ಏನಿದೆ ಅದರಲ್ಲಿ ತಿದ್ದುಪಡಿಗಳನ್ನು ನಲವತ್ತು ತಿದ್ದುಪಡಿಗಳನ್ನು ತಂದು ಇನ್ನು ಮುಂದೆ ಯಾವುದೋ ಒಂದು ಆಸ್ತಿ ಇದು ತನ್ನದು ಅಂತ ದಾವೆ ಹೂಡಿಕೊಂಡು ಅದನ್ನು ಕ್ಲೈಮ್ ಮಾಡ್ತಾ ಕೂತ್ಕೊಳ್ಳುವಾಗಿಲ್ಲ, ಅದಕ್ಕೆ ಪೂರಕ ದಾಖಲೆಗಳನ್ನು ಕೊಡಬೇಕು ಅನ್ನುವಂಥದ್ದು. ಯಾಕಂದರೆ ವಕ್ಫ್ ಎಷ್ಟೋ ಬಾರಿ ಒಂದು ಸಾವಿರ ಸಾವಿರದ ಐನೂರು ವರ್ಷ ಇತಿಹಾಸ ಇರುವಂತಹ ದೇವಸ್ಥಾನ ಇದ್ದಿದ್ದನ್ನು ಕೂಡ ಇದು ತನ್ನ ಆಸ್ತಿ ಅಂತ ಹೇಳುತ್ತೆ. ಹೆಂಗಿದಾಗಿರೋದಕ್ಕೆ ಸಾಧ್ಯ? ಈಗ ವಕ್ಫ್ ಬಂದಿರೋದೇ ಅದು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ವಕ್ಫ್ ಅನ್ನುವಂಥದ್ದು ಜಾರಿಯ, ಅಂದರೆ ವಕ್ಫ್ ಏನು ಈ ದೇಶದಲ್ಲಿ ಯಾರ್ಯಾರೆಲ್ಲ ದೇಶ ತೊರೆದು ಪಾಕಿಸ್ತಾನಕ್ಕೆ ಹೋಗ್ತಾರೋ ಅಥವಾ ಮುಸ್ಲಿಮರು ಯಾರ್ಯಾರೆಲ್ಲ ತಮ್ಮ ಏನೋ ಒಂದು ದಾನ ಮಾಡಬೇಕು ಅನಿಸುತ್ತೆ ಯಾವುದೊಂದು ಭೂಮಿನ ತನ್ನ ಸಮುದಾಯಕ್ಕಾಗಿ ಅಥವಾ ತನ್ನ ಸಮುದಾಯದ ಬೆಳವಣಿಗೆಗಾಗಿ ಅವರು ದಾನ ಮಾಡಿದಾಗ ಅದು ವಕ್ಫ್ ಸೇರುತ್ತೆ ಆಸ್ತಿ. ಅದನ್ನು ವಕ್ಫ್ ಅವರು ಮ್ಯಾನೇಜ್ ಮಾಡ್ತಾರೆ. ಭಾರತ ದೇಶವನ್ನು ಬಿಟ್ಟು ಪಾಕಿಸ್ತಾನ ಭಾರತ ಡಿವೈಡ್ ಆದಾಗ ಒಂದಷ್ಟು ಮುಸಲ್ಮಾನರು ಪಾಕಿಸ್ತಾನಕ್ಕೆ ಹೋದಾಗ ಇಲ್ಲಿ ತಮ್ಮ ಆಸ್ತಿಯನ್ನು ದಾನ ಮಾಡಿ ಹೋದರು, ಅದು ವಕ್ಫಿಗೆ ಸಿಕ್ತು ಅಂತ.
ಅದಾದಮೇಲೆ ಕಾನೂನು ಇನ್ನೂ ಬಲ ಆಯಿತು. ನೆಹರು ಅವರು ಅದಕ್ಕೆ ಇನ್ನೊಂದಷ್ಟು ಪ್ರಾವಿಷನ್ ಕೊಟ್ಟರು. ಆದರೆ ಅದನ್ನು ದುರ್ಬಳಕೆ ಮಾಡ್ಕೊಳ್ಳೋದು ಹೆಚ್ಚಾಗಿದ್ದರಿಂದ ಈಗ ಈ ಕಾನೂನಿಗೆ ಒಂದು ಮೂಗುದಾರವನ್ನು ಹಾಕ್ತಾ ಇದ್ದಾರೆ ಮೋದಿ ಸರ್ಕಾರ. ಬಹುಶಃ ಇದು ರಾಜ್ಯಸಭೆಯಲ್ಲಿ ಹಾಗೆ ಲೋಕಸಭೆಯಲ್ಲಿ ಪಾಸಾದರೆ ಬರುವ ದಿನಗಳಲ್ಲಿ ಈ ವಕ್ಫ್ ಯಾವ ರೀತಿ ಭೂಮಿಯ ಮೇಲೆ ಹಕ್ಕು ಸಾಧಿಸೋದಕ್ಕೆ ಹೊರಡುತ್ತೋ ಅದು ಕಡಿಮೆ ಆಗ್ಬೋದು ಅಂತ ಅನಿಸುತ್ತೆ.
एटी नाइन में ये waqf property डिक्लेयर क्यों हो गई, जो कि वो प्रोटेक्टेड प्रॉपर्टी थी? आपकी कैसे डिक्लेयर हो गई waqf property? अब ये तो बताओगे कि नहीं बताओगे? ये आप एडमिट कर रहे हो कि डिक्लेयर नहीं हो सकती थी, तो बताओ ना क्यों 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 डिक्लेयर हो सकती थी?
Has been done in terms of section five two of the Waqf Act.
कल को वो जो भी सरकारी दफ्तर को कह देंगे कि waqf property तो हो जाएगा। मेरा सीधा सा क्वेश्चन है, ब्लंट। कल को अग्रवाल साहब की प्रॉपर्टी का नोटिफिकेशन निकल जाएगा तो फिर अग्रवाल साहब को निकाल के बाहर कर दें, ये उसके लिए कोई प्रोसीजर है? इतना ही पूछ रहा हूँ भाई। प्रोटेक्टेड मॉन्यूमेंट है, ये ऐसे डिक्लेयर हो गया एटी नाइन में।
Section five C in terms five of the Waqf Act.
Five of
The notification is issued under this.
अरे भाई साहब, आप तो ताजमहल भी ले लो यार, लाल किला भी ले लो, कौन मना कर रहा है?
नहीं, वो मैं बात
या प्यार से क्वेश्चन समझ में नहीं आते आप लोगों को?
नहीं नहीं सिर्फ ऑनरेबल कोर्ट।
किसी के किस, अरे ऑनरेबल कोर्ट को छोड़ो, किसी की भी प्रॉपर्टी को आप waqf property डिक्लेयर कर सकते हो। टेल मी, सेक्शन पांच में नोटिफिकेशन होगा, फलाना होगा, पूरे भारत का waqf property डिक्लेयर कर दो, then क्या नोटिफिकेशन क्या आपका वैलिड हो जाएगा? The property was already declared as a uh, uh, ancient monument by notifying, issuing a notification in the early nineteens. बिना किसी ओनरशिप को, बिना कुछ देखे, क्या ओनरशिप थी आपकी इसके पहले sir, prior to this notification which was issued under the Ancient Monument Act? Who was the owner of this property? Notification issue हो गया तो प्रॉपर्टी आपकी हो गई। तो फिर कहाँ छोटे छोटे नोटिफिकेशन इशू हो रहे हैं? इकट्ठा एक ही कर दो, झंझट खत्म। इसका ओनर कौन था, रियल ओनर कौन था, क्या हुआ, कहाँ से ये property I requiring a notification under the Waqf Act? कुछ नहीं मालूम किसी को। मन आया बोले इसको waqf property डिक्लेयर कर दो। How how that is possible?